ಇದ್ದು ಒಂದು ಎರಡು ವರ್ಷದ್ದು, ಒಂದು ಆರು ತಿಂಗಳದೊಂದು ಕೂಸ, ಎರಡು ಮಕ್ಕಳು. ಈ ಹೊಟ್ಟೆ ಇದ್ದಾಗನ ಗಂಡ ತೀರ್ಕೊಂಡಿದ್ದ. ಹಿಂದೆ ಏನು ಆಸ್ತಿ ಇರಲಿಲ್ಲ, ಗಂಡ ಕೂಲಿ ಮಾಡ್ತಿದ್ದ. ಹೆಣ್ಮಗಳು ಎಲ್ರಿ ಕೂಲಿ ಮಾಡ್ಬೇಕಂದ್ರೆ ಕೂಸಿನ ಕರ್ಕೊಂಡೋಗಿ ಎಲ್ಲಿ ಕೂಲಿ ಹತ್ತಿಲ್ಲ. ಕೂಸಿಗೆ ಊಟ ಮಾಡಿದ್ರೆ ಮನೆ ಒಳಗೆ ಹಾಲು ಬರು. ಹೆಣ್ಮಗಳು ರಾತ್ರಿ ಊಟ ಇಲ್ಲದ ಮನೆಗಳು ಇದ್ದದ್ದಷ್ಟು ದೊಡ್ಡ ಕೂಸಿ ಯಾಕೆ ಹಾಲು ಬರಲಿಲ್ಲ. ಕೂಸು ಮುಂಜಾನೆ ಏನು ಅಳ್ಳಿಕ್ಕಿತ್ತು, ಗಪ್ಪ ಆಗಲಿಲ್ಲ. ಏ ಭಗವಂತ ಅಂತಂದು ಗಂಡನ ಓದಿ ಇರೋದು ಒಂದು ಮಗನಿಟ್ಟು ಇದನ್ನೊಂದು ಮಗನ ಕೊಟ್ಟು ನನಗೆಲ್ಲ ಪೀಡಾ ಮಾಡಿ ಅಂತ ಅಳ್ಕೋತ ಕೂತ್ಲು. ಕೂಸು ಗಪ್ಪ ಆಗಲಿಲ್ಲ. ಇವೆರಡು ಮಕ್ಕಳು ಬಿಟ್ಟು ಎಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೇನಂತ ವಿಚಾರ ಮಾಡಿದ್ಲು. ಇವೆರಡು ಮಕ್ಕಳು ಪರದೇಶ ಆಗ್ತಾವ, ಒಂದು ನಾಯಕ್ಕಿಂತ ಅತುತು ಆದಿತ್ತ ನಮ್ಮ ಮಕ್ಕಳದಂತ ವಿಚಾರ ಮಾಡಿಕೊಂಡು ಹೋಗ್ತಾರೆ. ಸಮರ್ಥ ರಾಮದಾಸ ಮಹಾರಾಜರು ಭಿಕ್ಷಾಂದಿ ಅಂತ ಬಂದರು. ನೋಡ್ಲು, ಅವ್ರು ನಮಸ್ಕಾರ ಮಾಡ್ಲು. ಅಮ್ಮ ಏನ್ರಿ ಭಿಕ್ಷಾ ಹಾಕಂತಂದ್ರು. ಮೊದಲೇ ಮೂರು ಸೊಟ್ಟಿಗೆ ಅನ್ನಿದ್ದಿಲ್ಲ, ಮನ್ಯಾಗ ಏನಿಲ್ಲ. ಗುರುಗಳ ನಾ ಹಾಕಿದ್ದ ಭಿಕ್ಷಾ ತಗೋತೇನಂತಂದು, ನೀ ಏನು ಹಾಕಿದ್ರು ತಗೋತಾನಂತಂದಾಗ ಜೋಳಿಗೆ ಮಾಡಿದಂದ್ಲು. ಎರಡು ಕೂಸಿನ ತಂದು ಅವ್ರ ಜೋಳಿಗ್ಯಾಗ ಹೋಗದ್ಲು. ಸಾಷ್ಟಾಂಗ ನಮಸ್ಕಾರ ಹಾಕಿಳು. ಅಮ್ಮ ಅಂತ ಒದದಾಗ ಆಕೆ ಪ್ರಾಣನ ಏನಪ್ಪಾ ಅಂತಾರೆ ಆಕೆ ಪಾದದ ಮೇಲೆ ಹೋಗಿ ಬಿಟ್ಟಿತ್ತು. ಸದಾ ಸಾಗುತ್ತಿದೆ ವಿಧಿ ನಿನ್ನಾಟ. ಹಾ
ಸದಾ ಸಾಗುತ್ತಿದೆ ವಿಧಿ ನಿಲ್ನಾಟ, ಸದಾ ಸಾಗುತ್ತಿದೆ ವಿಧಿ ನಿಲ್ನಾಟ, ನಗಿಸುತ್ತ ಅಳಿಸುತ್ತ ಸಾಗಿದೆ ಓಟ, ಸದಾ ಸಾಗುತ್ತಿದೆ ವಿಧಿ ನಿಲ್ನಾಟ. ನೋವು ನಲಿವಿನಲಿ ನೀ ನಿಲ್ಲಿಸಿ, ಜನನ ಮರಣಗಳ ಬಲೆಯನ್ನು ಬೀಸಿ, ಯಾರಿದ್ದರೇನು ವಿಧಿಗೆ ತಲೆಬಾಗಿ, ಸದಾ ಸಾಗುತ್ತಿದೆ ವಿಧಿ ನಿಲ್ನಾಟ, ಸದಾ ಸಾಗುತ್ತಿದೆ ವಿಧಿ ನಿಲ್ನಾಟ.
ಹೌದೌದು, ಸಮರ್ಥರ ಅಮ್ಮ ಅಂತ ಒದರಿ ನೋಡಿ ಎಬ್ಬಿಸಿದರು. ಪ್ರಾಣ ಹೋಗಿತ್ತು ಪಾದದ ಮೇಲೆ. ಸಮರ್ಥ ಗಾಬರಿ ಆದರು. ಇವೆರಡು ಮಕ್ಕಳನ್ನ ನನ್ನ ಇದ್ರ ಹಾಕಿದ್ರು, ಇದು ಬ್ಯಾಡಂತ ಅಂತ ನಾನು ಜಿಗದು ಅದಾವ, ಇದು ಮಾತು ಕಾಳಿಗೆ ಬಿತ್ತಾನಂತಂದು ದುಃಖ ಮಾಡಿಕೊಂಡ್ರು. ಕಡಿಕಂದ್ರೆ ರಘುವೀರ ಇದು ನಿಂದ ಆಟದ ಏನು ಮಾತಿ ಮಾಡಂತಂದ್ರು. ಎರಡು ಹುಡುಗರು ತೊಗೊಂಡು ಹೋದರು, ಜೋಪಾನ ಮಾಡಿದ್ರು. ದೊಡ್ಡ ಹುಡುಗನು ಒಂದು ಮಠಕ್ಕೆ ಪೀಠಕ್ಕೆ ಬಿಟ್ಟರು. ಕಲ್ಯಾಣಿ ಸಾಣದಿದ್ದಾಗ ಜೋಪಾನ ಮಾಡಿದ್ರು, ಅತಿ ಪ್ರೀತಿಯಾಗಿತ್ತು. ಈ ಹುಡುಗನ ಒಂದು ಎಲ್ರಿ ಮಠಕ್ಕೆ ಬಿಟ್ಟು ಆಧ್ಯಾತ್ಮ ನಡ್ಸ್ಕೊಂಡು ಹೋಗ್ತಾನೆಲ್ಲೋ ಸಣ್ಣ ಹುಡುಗ ಅಂತ ತಿಳ್ಕೊಂಡು ಕಡಿಕೊಂಡು ನಿರ್ಧಾರಕ್ಕೆ ಬಂದರು. ಕಲ್ಯಾಣಿ ಅಂದ್ರೆ ಅವನು ಹತ್ತು ಹದಿನೆಂಟು ವರ್ಷಕ್ಕೆ ಬಂದಿದ್ದ. ಕಲ್ಯಾಣಿ ನಿಮ್ಮ ಅಣ್ಣನ ಮೆಟ್ಟಿಗೆ ಹೆಚ್ಚಿನ ನಿಮ್ಮವ್ವ, ನಿಮ್ಮ ಇಬ್ಬರು ನನ್ನ ಜೋಳಿ ಒಳಗೆ ಹಾಕಿ ಹಾಗೆ ಹೋದ್ಲು ಗೌರವತಿ. ಅದಕ್ಕೆ ನಿನ್ನೊಬ್ಬನ ಮದುವೆ ಮಾಡಿ ಅಂದ್ರೆ ನನ್ನ ಚಿಂತೆ ಆಗ್ತೈತೆ ಅಂದಾಗ ಕಲ್ಯಾಣಿ ನಕ್ಕ, ಅಪ್ಪ ಅಂತಂದ. ಅದ್ರ ಸುಖ ಆಯ್ತು, ನೀ ಯಾಕಂದ್ರ ಜಿಗದು ಆದೇವ ಮಗನ ಅಂದ. ನನಗೆ ಮದುವೆ ಮಾಡ್ಬೇಕಂತ ಅದ್ರಾಗ ನಿನಗೆ ಐತಿತ್ತು, ಅದ್ರಂದ ಯಾಕೆ ನೀ ಜಿಗದು ಬಂದಿ ಅಂತಂದ. ಅದ್ರಾಗ ಏನಿಲ್ಲ ಅಂತ ಬಿಟ್ಟು ಬನ್ನಿ, ಅದ್ರಾಗ ಏನಿಲ್ಲ ಅಂತ ಬಿಟ್ಟು ಬಂದ ನಾವು ನಿನ್ನ ಕೈಯಾಗ ಕೂಡ್ತಿಂದ. ಇನ್ನು ನಾ ಮದುವೆ ಪ್ರಪಂಚ ಮಾಡ್ರ ನೀ ಗುರು ಆದದ ಫಲ ಕಡೆಗೆ ಶಿರಚ್ಛೇದ ಮಾಡ್ತಾಗಿ ನಾ ಮದುವೆ ಆಗುದಿಲ್ಲ ಅಂತಂದ. ಕೇವಲಿನ ಹದಿನಾಲ್ಕಿನ ಆರು ದಶೆ ಉಳಿದಿದ್ದು ದೇಹ ಬಿಟ್ರು ಸಮರ್ಥರು. ದೇಹ ಬಿಟ್ಟ ಕಲ್ಯಾಣ ಹಿಂಗಾಗಿದ್ರ ಎಂದು ಗುರುಗಳು ದೇಹ ಬಿಡ್ತಾರ ಅಂದು ತನ್ನ ಗುರುಗಳ ಜೊತೆ ಪ್ರಾಣ ಬಿಡ್ಬೇಕಂತ ನಿರ್ಧಾರ ಮಾಡಿದ್ದ. ಅವನು ಬ್ಯಾರೆ ಕಡೆ ಹಚ್ಕೊಟ್ರು, ದೇಶ ಸಂಚಾರಕ್ಕಂತ ಕಳಿಸಿ ಇಲ್ಲಿ ದೇಹ ಬಿಟ್ಟಿದ್ರು. ಮುಂದೆ ಸುದ್ದಿ ಓಡಿ ಬಂದ ಗದ್ದಿಗೆ ಮುಂದೆ ನಿಂತ ಹಠಾತ್ ತಗೊಂಡ, ಗುರುವೇ ನನ್ನ ಬಿಟ್ಟು ಬ್ಯಾರೆ ಕಡೆ ಹಚ್ಕೊಟ್ಟು ನೀ ಏನಪ್ಪಾ ಅಂತಂದ್ರೆ ನೀ ಹೋಗಿದಿ ಅಂತಂದ್ರ ನಾನು ನಿನ್ನ ಜೊತೆ ಬರ್ತಾನೆ ಅಂತ ತಿಳ್ಕೊಂಡು ಹಠಾತ್ ತಗೊಂಡು ನೀವು ಹೊಡ್ಕೊತಿದ್ದ. ಸಮರ್ಥ ಆಕಾಶವಾಣಿ ಮಾಡ್ತೇವೆ, ಏ ಹುಚ್ಚಿ ಕಲ್ಯಾಣಿ, ನಾ ಸತ್ತಿಲ್ಲ, ಗುರು ಹುಟ್ಟುತ್ತಾನ ಸತ್ತಾನಂತಂದ್ರ ರೌರವ್ ನರಕಾದಿತ್ತು. ನನ್ನ ಚೇತನ ಶಕ್ತಿ ನಿನ್ನ ಕೆಲಸ ಮಾಡ್ತದ, ಮುಂದೆ ದಾಸಬೋಧ ಏನೋ ಉಳಿದದ, ಅದನ್ನ ನೀ ಪೂರ್ಣ ಮಾಡಬೇಕಾದ ಕಲ್ಯಾಣಿ ಅಂತ ಹೇಳಿ ದಾಸಬೋಧ ತಯಾರಾಗಬೇಕಾಗಿದೆ ಅಂತ ತಿಳ್ಕೊಂಡು ಆಶೀರ್ವಾದ ಆಕಾಶವಾಣಿ ಮಾಡಿ ದಾಸಬೋಧ ಕಂಪ್ಲೀಟ್ ಮಾಡಿದ್ರಿ ಗಂಡಗೌಡರು. ಮುಂದೊಂದು ಸಂದರ್ಭ ಬತ್ತು, ದಿವಸ ಐದು ಮನೆಗಳು ತಿರುಗಾಡಿ ಹೊತ್ತಿನಾಗ ಒಬ್ಬ ಮನುಷ್ಯ ರಾಮದಾಸ ಮಹಾರಾಜ ಜೊತೆ ಏನು ಬಿಡ್ತಿದ್ದ ಅಂತ ಗುಪ್ತಚಾರದಿಂದ ಶಿವಾಜಿ ಮಹಾರಾಜ ಇಂದು ಒಬ್ಬ ಮನುಷ್ಯನೇ ಬಿಡ್ತಿದ್ದ. ಯಾರು ಏನಿದೆ ಅಂತ ನಾನು ನೋಡು ನನ್ನ ಗುರುಗಳಿಗೆ ಅಂತ ತಿಳ್ಕೊಂಡು ಬೇಕಾದಂತ ಇದು ಇದು ಸಹಿತ ಪ್ರಸಾದ ಮಾಡೋದು ಮಾಡಂಗಿಲ್ಲ. ನಾ ಸನ್ಯಾಸಿ ಐದು ಮನೆ ಭಿಕ್ಷಾ ಬೇಡ ಬೇಡ್ತಂತಾರೋ, ಯಾವ ಸೋಳಿ ಮಕ್ಕಳು ಯಾವ ಸ್ಥಿತಿ ಒಳಗೆ ಇರ್ತಾರೆ ಗೊತ್ತು ನೋಡಂದ. ಒಬ್ಬನ ಮನೆಗೆ ಭಿಕ್ಷಾಂದಿ ಅಂತ ಹೋದಾಗ ದುಡುತ್ತಿಲ್ಲಕ ನಿನಗೇನಾಗೈತಿ ಅಂದ. ಹಿಂಗಾದ್ರೆ ಎಡ್ ಮಾಡ್ತಿ, ಹಿಂಗಾದ್ರೆ ಆರಾಗ್ತಿ, ದುಡುತ್ತಿಲ್ಲಕ್ಕೆ ಇದನ್ನೇನು ಸೊಮಗ ತೆಗೆದು ತಾಡ್ ತಾಡ್ ಭೇದ. ಸಮರ್ಥರು ಕಲ್ಯಾಣ ಅಂತ ಮುಂದೆ ಆದರು. ಗುಪ್ತಚಾರ ಏನಿದ್ದ ಬಂದು ಶಿವಾಜಿ ಮಹಾರಾಜಿಗೆ ಪಾದ ಬಿದ್ದ. ಕಲ್ಯಾಣಿ ಮಹಾರಾಜರು ಇದು ಏನು ಸಮರ್ಥ ರಾಮದಾಸ ಮಹಾರಾಜರಿಗೆ ಇಂಥ ಒಬ್ಬ ಸಾಹುಕಾರ ಇದನ್ನೇ ಭೇದ ಇದನ್ನೇ ಇಲ್ಲ, ಅವ್ರೇನು ಭಿಕ್ಷಾಕ್ ಹೋಗೋದು ಬಿಡಿಸ್ರಿ ಅಂತಂದ. ಬಹಳ ಏನಪ್ಪ ಅದು ಶಿವಾಜಿ ಮಹಾರಾಜ ದುಃಖ ಆತು. ಅವ್ರು ಹೋಗಿ ಒಂದು ಮುಂಜಾನೆ ಅವ್ರ ದಿವಸ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ತಿದ್ದ, ಒಂದು ಮೃತ್ಯು ಪತ್ರವನ್ನು ಬರೆದಿದ್ದ. ಜೋಳಿಗೆ ಮಾಡಿದಂತಂದ. ಆ ಜೋಳಿಗೆಯಾಗ ಏನಪ್ಪ ಅಂತಂದ್ರ ಆ ಮೃತ್ಯು ಪತ್ರವನ್ನು ಹಾಕಿದ. ಅದ್ರ ಏನು ಬರೀತು, ಇಡೀ ರಾಜ್ಯವನ್ನೆಲ್ಲ ಅವ್ರ ಹೆಸರಲ್ಲಿ ಬರೆದು ಬಿಟ್ಟಿದ್ದ. ನೋಡ್ರಿ ಸಮರ್ಥ ರಾಮರಾಜ ಮಹಾರಾಜ ನಕ್ಕರು. ಶಿವಾಜಿ ಬಾ ನನ್ನ ಬೆನ್ನತ್ತಿ ಅಂತನು ಹೊರಗೆ ಕರ್ಕೊಂಡು ಆದ್ರು. ಹಾಳು ಕುಟ್ರಿ ಬಿದ್ದಿತ್ತು ಮಣ್ಣಿಂದು, ಅದನ್ನು ಕೆದರ್ಸಂದ್ರು. ಕೆದರ್ಸರು ರತ್ನನ ಕುಟ್ರಿಗಟ್ಟೆ ರತ್ನ ಹೊಂಟು.
ನಿನಗೆ ಗುರ್ತಾಗ್ತದ ರಾಜಗೆ ರತ್ನ ಕಿಮ್ಮತ್ತು ಏನಂತ ಹೇಳಂತಂದ್ರು. ಇಡೀ ರಾಜ್ಯನೇ ಎಲ್ಲ ಕೊಟ್ಟರು ರತ್ನ ಕಿಮ್ಮತ್ತಾಗೋದ್ರಿಂದ ನೀ ನನಗೆ ಭಿಕ್ಷಾ ಕೊಡುತ್ತ ನನಕ್ಕಿಂತ ದೊಡ್ಡವದೇನೋ ಶಿವಾಜಿ ಅಂತ ಕಪಾಳ ಕೊಡದ್ರು. ಯಪ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಅವ ಹಿಂದೆ ನಿನಗೆ ಏನು ಮಾತಾಡಿದ್ದು ಅಂತ ನನಗೆ ತಾಪಾಗಿತ್ತು, ಅದಕ್ಕೆ ಕೊಟ್ಟನಿ ಅಂತಂದಾಗಿರ್ಲಿ, ನನ್ನ ರಾಜ ಕೊಟ್ಟನಿ ಮುಗಿದು ಹೋತು, ಇನ್ನು ನಾ ಹೇಳಿಕೆ ಹೋಗಿದ ರಾಜಕೀಯ ನಡಿಬೇಕು ಅಂತಂದ್ರು. ಆಗಲಿ ಅಂತಂದ. ಕೋಟೆ ಕೂಲಿ ಎಲ್ಲ ಕಟ್ಟಿಸ್ಬೇಕಂತ ತಿಳ್ಕೊಂಡು ಸಮರ್ಥ ಸಂಕಲ್ಪ ಮಾಡ್ರು. ಶಿವಾಜಿ ಇದನ್ನೆಲ್ಲ ಕೋಟೆ ಕಟ್ಟಿಸಂದ್ರು. ಎಲ್ಲ ಕೋಟೆ ಕಟ್ಟಿಸಿದ. ಸಾವಿರಾರು ಮಂದಿಗೆ ಏನಪ್ಪ ಅಂತ ನಾಲ್ಕಾರು ವರ್ಷ ಅನ್ನ ಆತು. ಕಡಿಕ್ ಒಂದು ದಿವಸ ಕೋಟೆ ಮ್ಯಾಲ ನಿಂತು ನೋಡ್ದ, ಎಲ್ಲ ಜನ ತಲೆ ಕೆಲಸ ಮಾಡೋದು ನೋಡಿ ಇವು ಮೂರ್ನಾಲ್ಕು ವರ್ಷನ ಅಕಸ್ಮಾತ್ ಇವ್ರಿಗೆ ಕೆಲಸ ಹಚ್ಚಿರ್ಲಿಲ್ಲ ಅಂದ್ರ ಇವ್ರ ಪರಿಸ್ಥಿತಿ ಏನಾಕಿತ್ತು ಅಂತ ತಿಳ್ಕೊಂಡು ಶಿವಾಜಿ ಮಹಾರಾಜನ ಹೃದಯದಾಗ ಬಂತು. ಕಲ್ಯಾಣಿ ಅಂತ ಹೋದರು ಸಮರ್ಥ ರಾಮದಾಸ ಮಹಾರಾಜರು ಅಲ್ಲಿ ಬಂದ. ಸಾಷ್ಟಾಂಗ ನಮಸ್ಕಾರ ಹಾಕದ. ಒಂದು ದೊಡ್ಡ ಬಂಡೆಗಲ್ಲು ಬಿದ್ದಿತ್ತು. ಕಲ್ಯಾಣಿ ಹೇಗೆ ಏನಂತಾರು ಅಂತಂದ್ರ, ಏ ಶಿವಾಜಿ ಇದೊಂದು ಕಲ್ಲು ಯಾಕೆ ಇರ್ತದೆ ಅಂದ್ರಪ್ಪ, ಇದು ಬಹಳ ದ್ವಾರದದ, ಇದನ್ನು ತುಕಡಿ ಮಾಡಿ ಮ್ಯಾಲ ಒಯ್ಬೇಕಾಗೈತಿ ಅಂತಂದ. ಕರಸು ಒಬ್ಬನ ಒಡ್ಡನ ಅಂತಂದ್ರ ಒಡ್ಡನ ಕೇಟ ಹೊಡೆದ ಫಳ್ ಅಂತ ಬಿಸ್ತು. ಒಳಗೊಂದು ಕಪ್ಪಿ ಅದ್ರಾಗ ನೀರಿದ್ದು. ಶಿವಾಜಿ ಅಕಸ್ಮಾತ್ ಈ ಕಪ್ಪಿ ನೀರು ಹಾಕಿರ್ಕ ಒದ್ದಾಡಿ ಸತ್ತೋಕಿತ್ತು, ಇದಕ್ಕೆ ನಿಂದ ಪುಣ್ಯ ಅಂತಂದ. ಸಾಷ್ಟಾಂಗ ನಮಸ್ಕಾರ ಹಾಕಿದ. ಹೌದಪ್ಪ ಅಂತಂದ. ನಾ ನಾಲ್ಕಾರು ವರ್ಷ ನೀವು ಕೆಲಸ ಕೊಡ್ಲಿಕ್ಕೆ ಇದು ಆಗ್ತೈತೆ ಅಂತ ಮನುಷ್ಯ ಬಂದಿತ್ತು. ಕಡಿಕೆ ಎಲ್ಲನೂ ಮಾಡವ ಒಬ್ಬ ಭಗವಂತ. ಹಾಗೆ ಇದನ್ನೆಲ್ಲವನ್ನು ಮಾಡ್ತಕ್ಕಂಥ ಒಬ್ಬ ಬ್ಯಾರೆ ಅದನ. ನಾವು ಮಾಡ್ತಕ್ಕಂಥದ್ದು ಯಾವುದು ಪುರಾಣ, ಪ್ರವಚನ, ಆಧ್ಯಾತ್ಮ, ದಾನ, ಧರ್ಮ ಅಂಥದ್ದೊಂದು ಏನಪ್ಪ ಅಂತಂದ್ರೆ ಇವರೆಲ್ಲ ನಾಲ್ಕು ಮಂದಿ ಅಣ್ಣ ತಮ್ಮರು ಅವ್ರ ಮಕ್ಕಳು ಎಲ್ಲರೂ ಕೂಡ ಏನಪ್ಪ ಅಂತಾರೆ, ಎಲ್ಲನೂ ಸಂಜೆಗೆ ಏನಪ್ಪ ಅಂತಾರ ಕುಡಿ ಲಕ್ಷ್ಮಿ ಅವ್ರ ಭಜನೆ ಇರಬೇಕು. ಯಾಕೆ ಹಿಂದಿನ ನಾಳಿನ ತನಕ ಇದೆಲ್ಲ ಏನಪ್ಪ ಅಂತ ನಾಳೆ ಮಧ್ಯಾಹ್ನ ತನಕ ಇದೆಲ್ಲ ದಿವಾಳಿ ಹಬ್ಬನ ಅಂಥದ್ದೊಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಈಗಾಗಲೇ ಹತ್ತು ಗಂಟೆ ಆಗ್ಯದ, ಇನ್ನು ಬಾರ ಬಂದ್ ಮಾಡಬೇಕು. ಭಜನಾ ಮುಗಿಸಿ ಮನಾಚಿ ಶ್ಲೋಕ ಓದ್ತಾರ, ಬಾರಾಗಿ ಮಾಡ್ತಾರ. ಅದಕ್ಕೆಲ್ಲ ಪ್ರಸಾದ ಮಾಡಿ ಮುಂಜಾನೆ ದೌಡ್ ಬರ್ಬೇಕು. ಹತ್ತು ಹನ್ನೊಂದರೊಟ್ಟಿಗೆ ಮುಗಿಸಿ ಬಿಡೋದು. ಮೊದಲು ನಾವಾಗ ಒಂಬತ್ತಕ್ಕೆ ಮುಗಿಸ್ತಿದ್ದೆವು, ನಾಷ್ಟಾದ ಮಾಡಿಬಿಡ್ತಿದ್ದಿಲ್ಲ. ಇವು ಚಂಜಿ ಮಾಡಿ ಅಕ್ಕಿ ಹಚ್ಕೊಂಬ ಆಗಿರ್ತಾನೆ, ಹರಿಯಾವತ್ತು ಒಗ್ಗರಣೆ ಮಾಡಿ ಇಟ್ಟಿರ್ತಾನೆ. ಮನ್ಯಾಗ ಹೆಂಗಸರೆಲ್ಲ ಒಗ್ಗರಣೆ ಅನ್ಕ ಹತ್ತೇವ. ಈಗ ಮಾನ್ಯ ಬೀಳ್ತಿ ಮಠದಾಗ ಬರಾನ ಇದ ಇರ್ತೈತಿ, ಮನೆಗೆ ಹೊರಟಿಗೆ ಹೆಂಗಸರು ಇದನ್ನ ಇಟ್ಟಿರ್ತಾರೆ. ಹಂಗೆ ಮತ್ತು ಆದಷ್ಟು ದೌಡ್ ಮಾಡಿ ದೌಡ್ ಮುಗಿಸಿದ್ವು ಅಂದ್ರೆ ಟೀಕ್ ಆಗ್ತೈತಿ ಅನ್ನುವಂಥ ಮಾತಾಡ ಈಗ ಮನಾಚ ಶ್ಲೋಕ ಓದ್ತಾರ.